ಈ ಆಧ್ಯಾತ್ಮಿಕತೆ ಅನ್ನುವುದು ಚೆನ್ನಾಗಿ ಇದ್ದರೆ ಎಷ್ಟು ಚೆನ್ನಾಗಿರುತ್ತೋ ಮನುಷ್ಯ ಅಷ್ಟು ದೃಢವಾಗಿ ಇರ್ತಾನೆ. ಮಕ್ಕಳಲ್ಲಿ ಒಂದು ವಿಶೇಷವಾದ ಆಧ್ಯಾತ್ಮಿಕತೆಯೂ ಸಹ ಬೆಳಿಬೇಕು. ಜೀವನದಲ್ಲಿ ಎಂತಹ ಒಂದು ಕಷ್ಟವಾದ ಪರಿಸ್ಥಿತಿ ಬನ್ ಬಂದರೂ ಸಹ ಅದನ್ನು ಎದುರಿಸುವಂತಹ ಒಂದು ದೃಢವಾದ ಸಾಮರ್ಥ್ಯವನ್ನು ಮನುಷ್ಯ ಹೊಂದುತ್ತಾನೆ. ನಾವು ರಿಟೈರ್ ಆದಮೇಲೆ ಇನ್ನೇನು ಕೆಲಸಗಳಿಲ್ಲ ಅನ್ನುವಂತಹ ಪರಿಸ್ಥಿತಿಗೆ ಬಂದ ಮೇಲೆ ಆವಾಗ ನಮಗೆ ಆಧ್ಯಾತ್ಮಿಕ ಮಾರ್ಗಕ್ಕೆ ಹೋದರೆ ಸಾಕು. ಅಂತಹ ಒಂದು ಭಗವದ್ಗೀತೆಯನ್ನ ಭಗವಂತ ಅರ್ಜುನನಿಗೆ ಯಾವಾಗ ಉಪದೇಶ ಮಾಡಿದ್ದ? ಶಿವ, ವಿಷ್ಣು ಮತ್ತು ದೇವಿ ಈ ಮೂರು ರೂಪಗಳನ್ನು ಅತ್ಯಂತ ಪ್ರಧಾನವಾಗಿ ಅನೇಕ ರೂಪಗಳನ್ನು ಅನೇಕ ರೂಪಗಳಲ್ಲಿ ಭಗವಂತನ ಆರಾಧನೆಯನ್ನು ನಾವು ಮಾಡುತ್ತೇವೆ. ಅದರಲ್ಲೂ ಪ್ರಧಾನವಾಗಿ ವಿಶೇಷವಾಗಿ ಅಮ್ಮನವರ ಹಾಗೂ ಶಿವ, ವಿಷ್ಣು ಈ ರೂಪಗಳಲ್ಲಿ ಭಗವಂತನ ಆರಾಧನೆಯನ್ನು ಮಾಡುವುದು ಅನ್ನೋದು ಪರಂಪರೆಯಾಗಿ ಬಂದಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ಈ ಮೂರು ಸ್ತೋತ್ರಗಳ ಪಾರಾಯಣ ಕಾರ್ಯಕ್ರಮವನ್ನು ಎಲ್ಲ ಕಡೆಯೂ ಸಹ ಆಯೋಜನೆ ಮಾಡಲಾಯಿತು. ಅದರಲ್ಲೂ ವಿಶೇಷವಾಗಿ ಇವತ್ತಿನ ದಿವಸ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಚಿಕ್ಕಮಗಳೂರು ಜಿಲ್ಲೆ ಹಾಗೂ ಬೇರೆ ಪ್ರಾಂತಗಳಿಂದಲೂ ಸಹ ಇವತ್ತು ಆಸ್ತಿಕರು ಆಗಮಿಸಿದ್ದೀರಿ. ಹೆಚ್ಚಿನ ಪ್ರಮಾಣದಲ್ಲಿ ಈ ಒಂದು ಚಿಕ್ಕಮಗಳೂರು ಜಿಲ್ಲೆಯಿಂದ ಅನೇಕ ಆಸ್ತಿಕರು, ವಿಶೇಷವಾಗಿ ಶಾಲಾ ಮಕ್ಕಳು ಇವತ್ತಿನ ದಿವಸ ಇಲ್ಲಿಗೆ ಆಗಮಿಸಿದ್ದಾರೆ. ದೊಡ್ಡ ಸಂಖ್ಯೆಯಲ್ಲಿ ಸುಮಾರು ಒಂದು ಹದಿನೈದು ಸಾವಿರ ಸಂಖ್ಯೆಯಲ್ಲಿ ಶಾಲಾ ಮಕ್ಕಳು ಇವತ್ತಿನ ದಿವಸ ಇಲ್ಲಿಗೆ ಬಂದಿರುವುದು ಅದೂ ಸಹ ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಮಕ್ಕಳಲ್ಲಿ ಒಂದು ವಿಶೇಷವಾದ ಆಧ್ಯಾತ್ಮಿಕತೆಯೂ ಸಹ ಬೆಳಿಬೇಕು. ಏನು ಇದರಿಂದ ಏನು ಪ್ರಯೋಜನ ಆಗುತ್ತೆ ಅಂತ ಕೇಳಿದರೆ, ಮನುಷ್ಯನಲ್ಲಿ ಈ ಆಧ್ಯಾತ್ಮಿಕತೆ ಅನ್ನುವುದು ಚೆನ್ನಾಗಿ ಇದ್ದರೆ ಎಷ್ಟು ಚೆನ್ನಾಗಿರುತ್ತೋ ಮನುಷ್ಯ ಅಷ್ಟು ದೃಢವಾಗಿ ಇರ್ತಾನೆ. ಜೀವನದಲ್ಲಿ ಎಂತಹ ಒಂದು ಕಷ್ಟವಾದ ಪರಿಸ್ಥಿತಿ ಬನ್ ಬಂದರೂ ಸಹ ಅದನ್ನು ಎದುರಿಸುವಂತಹ ಒಂದು ದೃಢವಾದ ಸಾಮರ್ಥ್ಯವನ್ನು ಮನುಷ್ಯ ಹೊಂದುತ್ತಾನೆ. ಇದಕ್ಕಾಗಿ ಈ ಒಂದು ಅಧ್ಯಾತ್ಮ ಮಾರ್ಗದ ಒಂದು ಅವಶ್ಯಕತೆ ಮನುಷ್ಯನಿಗಿದೆ. ಯಾಕಂದರೆ ಕೆಲವರು ಏನು ಯೋಚನೆ ಮಾಡ್ತಾರೆ ಅಂತಂದರೆ, ಈ ಆಧ್ಯಾತ್ಮಿಕ ಮಾರ್ಗ ಇದೆಲ್ಲವೂ ಸಹ ಈಗ ನಮಗೆ ಅವಶ್ಯಕತೆ ಇಲ್ಲ, ಅದೆಲ್ಲ ವಯಸ್ಸಾದ ಮೇಲೆ, ನಾವು ರಿಟೈರ್ ಆದಮೇಲೆ ಇನ್ನೇನು ಕೆಲಸಗಳಿಲ್ಲ ಅನ್ನುವಂತಹ ಪರಿಸ್ಥಿತಿಗೆ ಬಂದ ಮೇಲೆ ಆವಾಗ ನಮಗೆ ಆಧ್ಯಾತ್ಮಿಕ ಮಾರ್ಗಕ್ಕೆ ಹೋದರೆ ಸಾಕು, ಆವಾಗೆಲ್ಲ ಪಾರಾಯಣೆ ಅದೆಲ್ಲ ಆವಾಗ ಶುರು ಮಾಡಿದರೆ ಸಾಕು, ಈಗ ನಮಗೆಲ್ಲ ಬೇಕಾಗಿಲ್ಲ ಅಂತ ತುಂಬ ಜನ ತಿಳ್ಕೊಂಡಿರ್ತಾರೆ. ಆದರೆ ಇದು ಕೇವಲ ಭ್ರಮೆ. ಯಾಕೆ ಅಂತ ಕೇಳಿದರೆ, ವಾಸ್ತವವಾಗಿ ಅಂದರೆ ಆ ವಯಸ್ಸಾದ ಮೇಲಂತೂ ಪರಿಪೂರ್ಣವಾಗಿ ಆಧ್ಯಾತ್ಮಿಕದ ಕಡೆಗೆ ಹೋಗಲೇಬೇಕು, ಎಲ್ಲ ಲೌಕಿಕವಾದ ವ್ಯವಹಾರಗಳನ್ನು ಬಿಟ್ಟು. ಅದನ್ನೇ ಶಂಕರರು ಹೇಳಿದರು, ಸಂಪ್ರಾಪ್ತೆ ಸನ್ನಿಹಿತೆ ಕಾಲೇ ನಹಿ ನಹಿ ರಕ್ಷತೆ ಡುಕ್ರೀಕರಣೆ, ಭಜಗೋವಿಂದ ಭಜಗೋವಿಂದ, ನೀ ಗೋವಿಂದ ಭಜನೆ ಮಾಡು, ಭಗವದ್ ಭಜನೆ ಮಾಡು. ಈಗ ನಿನ್ನ ಕೊನೆ ಕಾಲದಲ್ಲಿ ಕೊನೆಯ ಅವಸ್ಥೆಗೆ ಬಂದ ಮೇಲೆ ಈ ವ್ಯವಹಾರ ವ್ಯಾವಹಾರಿಕ ಲೌಕಿಕವಾದ ವಿಷಯಗಳನ್ನೇ ಯಾಕೆ, ಅದರ ಬಗ್ಗೆನೇ ಯಾಕೆ ಚಿಂತನೆ ಮಾಡ್ತಾ ಇದೆಯಾ, ಅದನ್ನೆಲ್ಲ ಬಿಡು ಅಂತ ಹೇಳಿದರು ಅದನ್ನೇ ಶಂಕರರು. ಅಂದರೆ ಆ ಒಂದು ಅವಸ್ಥೆಗೆ ಹೋದ ಮೇಲೆ ಪರಿಪೂರ್ಣವಾಗಿ ಆಧ್ಯಾತ್ಮಿಕತೆಯಲ್ಲೇ ಇರುವುದು ಅತ್ಯಂತ ಅವಶ್ಯಕ, ಅದು ಬೇರೆ ವಿಷಯ.
ಆದರೆ ಹಾಗಂತ ಹೇಳಿ ಆವಾಗ ಮಾತ್ರವೇ ಅದನ್ನು ಪ್ರಾರಂಭ ಮಾಡಬೇಕು ಅಂತಂದರೆ ಅದು ತಪ್ಪು. ಈ ಒಂದು ಸಂಸ್ಕಾರ ನಮಗೆ ಚಿಕ್ಕ ವಯಸ್ಸಿನಿಂದ ಬೇಕು. ಆವಾಗ ಮಾತ್ರವೇ ನಮ್ಮ ಜೀವನದಲ್ಲಿ ನಾವು ಉತ್ತಮವಾದಂಥ ಲೌಕಿಕ ಪ್ರಪಂಚದಲ್ಲೂ ಸಹ ನಾವು ಉತ್ತಮವಾದಂತಹ ಸ್ಥಿತಿಗೆ ತಲುಪಲಿಕ್ಕೆ ಸಾಧ್ಯ ಆಗುತ್ತೆ. ಎಂತಹ ಒಂದು ಪರಿಸ್ಥಿತಿ ಬಂದರೂ ಸಹ, ಕಷ್ಟವಾದ ಪರಿಸ್ಥಿತಿ ಬಂದರೂ ಸಹ ಅದನ್ನು ದಾಟಿಕೊಂಡು ಅದನ್ನು ಎದುರಿಸಿ, ಧೈರ್ಯವಾಗಿ ಅದನ್ನು ದಾ ಎದುರಿಸಿ ಮುಂದಕ್ಕೆ ಹೋಗುವಂತಹ ಒಂದು ದಾರ್ಢ್ಯ ನಮಗೆ ಬರುತ್ತೆ ಈ ಒಂದು ಆಧ್ಯಾತ್ಮಿಕ ಸಂಸ್ಕಾರದಿಂದ. ಅದಕ್ಕೆ ಅದಕ್ಕೊಂದು ಉದಾಹರಣೆ ಹೇಳಬೇಕು ಅಂತಂದರೆ, ಈಗ ನೋಡಿ, ನಮ್ಮ ಆಧ್ಯಾತ್ಮಿಕವಾದಂತಹ ವಾಂಗ್ಮಯದಲ್ಲಿ ಒಂದು ಶ್ರೇಷ್ಠವಾದಂತಹ ಸ್ಥಾನ ಭಗವದ್ಗೀತೆಗಿದೆ. ಆ ಭಗವದ್ಗೀತೆ ಅನ್ನೋದು ಎಲ್ಲ ಉಪನಿಷತ್ತುಗಳ ಸಾರಾಂಶ. ಅಂತಹ ಒಂದು ಭಗವದ್ಗೀತೆಯನ್ನ ಭಗವಂತ ಅರ್ಜುನನಿಗೆ ಯಾವಾಗ ಉಪದೇಶ ಮಾಡಿದ್ದ ಅಂತಂದ್ರೆ, ನೀನು ನಿನ್ನ ಜವಾಬ್ದಾರಿಗಳನ್ನೆಲ್ಲ ಪೂರೈಸ್ಕೊಂಡು ನಿನಗೇನು ಕೆಲಸಗಳಿಲ್ಲ ಅನ್ನೋ ಸಂದರ್ಭ, ನೀನು ರಿಟೈರ್ ಆದಮೇಲೆ ನನ್ನ ಹತ್ರಕ್ಕೆ ಬಾ, ಆಗ ನಾನು ನಾನು ನಿನಗೆ ಗೀತೆಯನ್ನು ಉಪದೇಶ ಮಾಡ್ತೀನಿ ಅಂತ ಹೇಳಲಿಲ್ಲ. ಏನು ಮಾಡಿದ್ದಾನೆ, ಎಂತಹ ಸಂದರ್ಭದಲ್ಲಿ ಉಪದೇಶ ಮಾಡಿದ್ದಾನೆ ಮತ್ತು ಎಂತಹ ಸಂದರ್ಭದಲ್ಲಿ ಅದರ ಉಪದೇಶದ ಅವಶ್ಯಕತೆ ಅವನಿಗೆ ಬಂತು ಅಂತ ಕೇಳಿದರೆ, ಯಾವಾಗ ಅರ್ಜುನ ತನ್ನ ಜೀವನದಲ್ಲಿ ಅತ್ಯಂತ ದೊಡ್ಡ ಜವಾಬ್ದಾರಿಯನ್ನು ನಿಭಾಯಿಸಬೇಕಾಗಿದೆಯೋ, ಅಂದರೆ ಆ ಕುರುಕ್ಷೇತ್ರ ಯುದ್ಧ. ಆ ಕುರುಕ್ಷೇತ್ರ ಯುದ್ಧದಲ್ಲಿ ಪಾಂಡವರಿಗೆ ಜಯ ಸಿಗಬೇಕು, ಆವಾಗಲೇ ಧರ್ಮಕ್ಕೆ ಜಯ ಸಿಗುತ್ತೆ. ಪಾಂಡವರಿಗೆ ಜಯ ಸಿಗಬೇಕು ಅಂತಂದ್ರೆ ಅರ್ಜುನ ಯುದ್ಧವನ್ನು ಮಾಡಲೇಬೇಕು. ಅರ್ಜುನ ಇಲ್ಲ ಅಂತಂದ್ರೆ ಜಯ ಸಿಗುವುದು ಕಷ್ಟ ಪಾಂಡವರಿಗೆ. ಹಾಗಾಗಿ ಪಾಂಡವರ ಪಕ್ಷಕ್ಕೆ, ಅಂದರೆ ಧರ್ಮದ ಪಕ್ಷಕ್ಕೆ ಜಯವನ್ನು ಜಯವು ಸಿಗಬೇಕು ಅಂತಂದ್ರೆ ಅದರಲ್ಲಿ ಪ್ರಧಾನವಾದಂತಹ ಪಾತ್ರ ಅರ್ಜುನನದು. ಹಾಗಾಗಿ ಅಂತಹ ಅರ್ಜುನ ಬೇರೆ ಬೇರೆ ಕಾರಣಗಳಿಂದ, ಶೋಕ ಮೋಹಗಳಿಂದ, ಮೋಹದಿಂದ ತನ್ನ ಕರ್ತವ್ಯದಿಂದ ವಿಮುಖನಾದಾಗ ಪುನಃ ಅವನು ತನ್ನ ಕರ್ತವ್ಯದಲ್ಲಿ ಪ್ರವೃತ್ತನಾಗುವಂತೆ ಮಾಡಿ ಧರ್ಮಕ್ಕೆ ಒಂದು ಜಯವನ್ನು ಸಿಗುವಂತೆ ಮಾಡಿದ್ದು ಯಾವುದು ಅಂತಂದ್ರೆ ಆ ಭಗವಂತನ ಉಪದೇಶ ರೂಪವಾಗಿರ್ತಕ್ಕಂತಹ ಭಗವದ್ಗೀತೆ. ಅಂದರೆ ಅಲ್ಲಿಗೇನಾಯಿತು, ಜೀವನದಲ್ಲಿ ಬೇರೆ ಬೇರೆ ರೀತಿಯಂತಹ ಸಂಕಷ್ಟಗಳು ಹೇಗೆ ಅರ್ಜುನನಿಗೆ ಬಂದ ಹಾಗೆ ಆ ಮೋಹ ಇತ್ಯಾದಿಗಳೆಲ್ಲ ಬೇರೆ ಬೇರೆ ಸಂದರ್ಭಗಳಲ್ಲಿ ನಮಗೆ ಬರ್ತಾ ಇರುತ್ತೆ. ಈಗ ಏನು ಮಾಡಬೇಕು, ಇದನ್ನು ಮಾಡಬಹುದಾ ಇಲ್ವಾ, ಏನು ಮಾಡಿದರೆ ಸರಿಯಾಗುತ್ತೆ, ಯಾವ ರೀತಿಯಾಗಿ ನಾನು ಮುಂದುವರಿಬೇಕು ಅನ್ನುವಂತಹ ಒಂದು ಪ್ರಶ್ನೆಗಳು, ಅನ್ನುವಂತಹ ಸಂದಿಗ್ಧವಾದ ವಾತಾವರಣ ತುಂಬ ಜನರಿಗೆ ತುಂಬ ಸಂದರ್ಭಗಳಲ್ಲಿ ಬರ್ತಾ ಇರುತ್ತೆ. ಅಂತಹ ಒಂದು ಸಂದರ್ಭದಲ್ಲಿ ನಮಗೆ ಪುನಃ ಮನೋಧೈರ್ಯವನ್ನು ಕೊಟ್ಟು ನಮಗೊಂದು ದೃಢವಾದ ವ್ಯಕ್ತಿತ್ವವನ್ನು ಕೊಟ್ಟು ಅದನ್ನು ಎದುರಿಸಿ ಮುಂದಕ್ಕೆ ಹೋಗುವಂತಹ ಸಾಮರ್ಥ್ಯ ಬರಬೇಕು ಅಂತಂದರೆ ಅದು ಈ ಒಂದು ಸಂಸ್ಕಾರ. ನಮ್ಮ ಒಂದು ಧರ್ಮ, ನಮ್ಮ ಒಂದು ಸನಾತನ ವಾಂಗ್ಮಯವು ನಮಗೇನು ಸಂಸ್ಕಾರವನ್ನು ಕೊಡ್ತಾ ಇದೆಯೋ, ನಮ್ಮ ಹಿರಿಯರು ಗುರುಗಳು ನಮಗೇನೊಂದು ಸಂಸ್ಕಾರ ಯಾವ ಮಾರ್ಗವನ್ನು ತೋರಿಸ್ತಾ ಇದ್ದಾರೋ, ಯಾವ ಒಂದು ಸಂಸ್ಕಾರವನ್ನು ನಮಗೆ ಕೊಟ್ಟಿದ್ದಾರೋ ಅದರಿಂದ ಮಾತ್ರವೇ ನಾವು ದೃಢವಾಗಿ ಮುಂದುವರಿಯಲಿಕ್ಕೆ ಸಾಧ್ಯ ಆಗುತ್ತೆ.